ನಾಳೆ ನಮ್ಮದು anniversary ಇದೆ. ಸೊ ಅದಕ್ಕೆ ಕೇಕ್ ತೊಗೊಂಡು ಬಂದಿದ್ವಿ. ಆ ಕೇಕಲ್ಲೂ ಕೂಡ ಕೊನೆಗೂ ಕಟ್ ಮಾಡಿಸ್ಬಿಟ್ಟ ನೋಡಿ ಪುಣ್ಯಾತ್ಮ. ಇವನಿಗೆ ಸ್ವೀಟ್ ಅಂದರೆ ಹುಚ್ಚು. ಆ ಸ್ವೀಟ್ ಹುಚ್ಚಿಂದ ನಮ್ಮನ್ನು ನೆಮ್ಮದಿ ಕೇಕ್ ಕಟ್ ಮಾಡೋಕ್ಕೂ ಬಿಡಲ್ಲ, ಅಷ್ಟು ಬಲಿ ಮಾಡ್ತಾನೆ.
ನನಗೆ ಗೊತ್ತಿತ್ತು ನಮ್ಮ ಪಾಪು ಪಕ್ಕ ಕೇಕ್ ಕೇಳೇ ಕೇಳ್ತಾನಂತ. ಸೊ ಅದಕ್ಕೆ ಹಾಫ್ ಕೆಜಿ ಸಪ್ರೇಟಾಗಿ ತೊಗೊಂಡು ಒಂದು ಪೀಸ್ ಅಷ್ಟು ಕೇಕ್ ಮಾತ್ರ ನಾನು ಸಪ್ರೇಟಾಗಿ ತೊಗೊಂಡು ಬಂದಿದ್ದೆ. ಯಾವುದೋ ಬ್ರೌನಿ ಅಂತ ಇತ್ತು, ಸೊ ಅದನ್ನು ತೊಗೊಂಡು ಬಂದಿದ್ದೆ. ಸೊ ಅದರಲ್ಲಿ ಇವಾಗ ಸ್ವಲ್ಪ ಕಟ್ ಮಾಡಿಕೊಂಡು ನಮ್ಮ ಪಾಪುಗೆ ತಿನ್ನಿಸ್ತಾ ಇದ್ದೀನಿ. ಸೊ 12 ಓ ಕ್ಲಾಕ್ ಹಾಗೆ ನಾನು ಸ್ಮಾಲ್ ಒನ್ ಕಟ್ ಮಾಡೋಣ ಅಂತ ಹೇಳಿ ಒಂದು ಪೀಸ್ ತೊಗೊಂಡು ಬಂದಿದ್ದೆ.
anniversary, anniversary, anniversary ಇದೇ ಗೈಸ್ ನಮ್ಮದು. ಇವಾಗ ನೋಡಿ ತಿಂತವನೆ ಸ್ವಲ್ಪ, ಅವ್ನಿಗೆ ಎಷ್ಟು ಬೇಕೋ ಅಷ್ಟು ತಿನ್ನಿಸ್ಬಿಟ್ಟು ಆಮೇಲೆ ಎತ್ತಿಡ್ತೀನಿ. ಸೊ ಸೆಲೆಬ್ರೇಷನ್ಸ್ ನಾಳೆ ಎಲ್ಲ ಹೇಗೆ ಹೋಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. Hi hello guys, welcome back to Gopinanda's lifestyle. Guys, ಇವಾಗ ಆಲ್ಮೋಸ್ಟ್ 12 ಓ ಕ್ಲಾಕ್ ಆಗ್ತಿದೆ. ನಾನಿವತ್ತು ಕೇಕ್ ತೊಗೊಂಡು ಬಂದಿದ್ದೆ ಆಲ್ರೆಡಿ, ಲೈಕ್ ನೈಟೇ ಕೇಕ್ ತೊಗೊಂಡು ಬಂದಿದ್ದೆ. ಬಟ್ ಆದರೆ ನಾನು ಇದು ಸ್ಮಾಲ್ ಕೇಕ್ನ ಇವಾಗ ಕಟ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಹಾಫ್ ಕೆಜಿ ಕೇಕ್ ಅಷ್ಟೇ ತೊಗೊಂಡು ಬಂದಿದ್ದು. ನಾನು ನಿಮಗೆ ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀನಲ್ವ, ಅದನ್ನು ನಾನು ಮಾರ್ನಿಂಗ್ ಕಟ್ ಮಾಡ್ತೀನಿ. ಇವಾಗ ಜಸ್ಟ್ ಇದು ಸ್ಮಾಲ್ ಕೇಕ್ನ ಕಟ್ ಮಾಡ್ತೀನಿ. ಇದು ನೋಡಿ ಎಷ್ಟು ಕ್ಯೂಟಾಗಿದೆ.
ನನ್ನ ಹಸ್ಬೆಂಡ್ ಮಲಗಿದ್ದಾರೆ, ಬನ್ನಿ ಅವ್ರನ್ನ ಎಬ್ಬಿಸ್ಬಿಟ್ಟು ವಿಶ್ ಮಾಡ್ತೀನಿ.
Happy anniversary.
Happy anniversary ಚಿನ್ನಿ. ಗಟ್ಟಿ ಇದೆ, ಗಟ್ಟಿ ಗೈಸ್, ಸಿಕ್ಕಾಪಟ್ಟೆ ಗಟ್ಟಿ ಇದೆ. ಓಕೆ, ಇದನ್ನ ಸ್ವಲ್ಪ ಹೊತ್ತು ಆಚೆ ಇಡಬೇಕಿತ್ತು, ನಾನು ಆಚೆ ಇಡಲಿಲ್ಲ. Happy anniversary. ಓ, ನಿನ್ ಡಯಟು ಇದು ಶುಗರ್ಲೆಸ್ಸು. ಇವ್ರು ಸಿಕ್ಕಾಪಟ್ಟೆ ಡಯಟ್ ಫಾಲೋ ಮಾಡ್ತಾ ಇದ್ದಾರೆ ಗೈಸ್, ಬಟ್ ನಾನಲ್ಲ. ಹಾಗಂತೇಳಿ ನಾನು ಇದನ್ನ ಇವಾಗ ತಿನ್ನಲ್ಲ, ಮಾರ್ನಿಂಗೇ ತಿನ್ನೋದು. ಗೈಸ್, ಬಿಫೋರ್ ನಾವು 4 years love ಮಾಡಿದ್ವಿ, ಆಮೇಲೆ ನಾವು ಮ್ಯಾರೇಜ್ ಮಾಡ್ಕೊಂಡಿದ್ದು. ಇದು 5th year ನಮ್ಮದು ಮ್ಯಾರೇಜ್ anniversary. ಸೊ ನಾವಿಬ್ರು ಪರಿಚಯ ಆಗಿ 9 years ಆಗಿರ್ಬೋದು, ಬಟ್ ನಮ್ಮದು ಮದುವೆ ಆಗಿರೋದ್ರಿಂದ ನಾವು ಕೌಂಟ್ ಮಾಡೋದಲ್ವಾ. ಸೊ ಅದು 5th year, like ಇದು 5th years ನಮ್ಮದು 5th year anniversary ಇದು. ಅವ್ರು ಫುಲ್ ನಿದ್ದೆ ಮೂಡಲ್ಲಿದ್ದಾರೆ. ನನಗೆ ಇವಾಗ ವೀಡಿಯೋ ಮಾಡೋ ಮನಸ್ಸು ಕೂಡ ಹೋಗ್ಬಿಡ್ತು. ಸೊ ನಾನು ಮಾರ್ನಿಂಗ್ ಕಂಟಿನ್ಯೂ ಮಾಡ್ತೀನಿ ಗೈಸ್. ಮಾರ್ನಿಂಗ್ ಮತ್ತು ನಾವು ಲೈಕ್ ಮಾರ್ನಿಂಗ್ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಮತ್ತು ನಾವು ಎಲ್ಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ ಅಂತೆಲ್ಲ ನಾನು ನಿಮಗೆ ನಾಳೆನೇ ತೋರಿಸ್ಕೊಡ್ತೀನಿ. ಇವತ್ತು good night guys, bye bye, take care. ಮಲಗೋಗು. Thank you. ಇದು ಮಾತ್ರ ತುಂಬ ಕ್ಯೂಟ್ ಆಗಿದೆ ಅಲ್ವಾ ಗೈಸ್? ಅವರು ಹ್ಯಾಪಿ anniversary ಅಂತ ಇರೋದಿಲ್ಲ ಅಂತ ಅಂದರು, ಬಟ್ ಬೈ ಮಿಸ್ ಆಗಿದ್ದು ನನ್ನ ಕಣ್ಣಿಗೆ ಬಿತ್ತು. ಸೊ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದೆ ನೋಡಿ, ಎಷ್ಟು ಕ್ಯೂಟ್ ಆಗಿದೆ. ಇದನ್ನ ಈ ರೀತಿ ಸ್ಮಾಲ್ ಕೇಕ್ಸ್ ಮೇಲೆಲ್ಲ ಇಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ.
ಇದೇನು ಅಷ್ಟೊಂದು ಸ್ವೀಟ್ ಇಲ್ಲ ಗೈಸ್, ಯಾಕೋ ಗೊತ್ತಿಲ್ಲ. ಬ್ರೌನಿ ಅಂತ ಹಾಕಿದ್ರು ಅಲ್ಲಿ, ಸೊ ಅದಕ್ಕೆ ತಗೋಬಿಟ್ಟೆ. ಬ್ರೌನಿ ಅಂದರೆ ನಾಯಿಗಳು ತಿನ್ನೋ ಕೇಕು ಏನೋ ಗೊತ್ತಾಗ್ತಾ ಇಲ್ಲ ನನಗೆ, ಬಟ್ ನಾನು ಮಾತ್ರ ತಿಂತಾ ಇದ್ದೀನಿ. ನಮ್ಮ ಪಾಪು ಮಲಗಿದ್ದಾನೆ, ಬಟ್ ಆದರೆ ಆಲ್ರೆಡಿ ಅವನು ನಮ್ಮ ಪಾಪು ಆಲ್ರೆಡಿ ಕೇಕ್ನ ಟೇಸ್ಟ್ ಮಾಡಿದ್ದ ಆಯಿತು. ಅಷ್ಟು ಚೆನ್ನಾಗಿಲ್ಲ ಗೈಸ್. ಮಾರ್ನಿಂಗ್ ಇನ್ನೊಂದು ಕೇಕ್ ಕಟ್ ಮಾಡ್ತೀನಿ, ಆವಾಗ ನೋಡ್ಕೊಳ್ಳೋಣ.
Welcome back guys. Night ನೋಡಿದ್ರಲ್ವ, ನಾನು 12 ಓ ಕ್ಲಾಕಲ್ಲಿ ಕೇಕ್ ಕಟ್ ಮಾಡಿಸ್ದೆ. ನನ್ನ ಹಸ್ಬೆಂಡ್ ಇತ್ತೀಚೆಗೆ ಅವರು ವರ್ಕೌಟ್ ಮತ್ತು ವಾಕಿಂಗ್ ಎಲ್ಲ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದರು. ಸೊ ಅದಕ್ಕೆ ಅವ್ರು ಫುಲ್ ನಿದ್ದೆ ಮೂಡಲ್ಲೇ ಇದ್ದರು. ಅವರು ಅದಕ್ಕೆ ಜಾಸ್ತಿ ಇಂಟ್ರೆಸ್ಟ್ ತೋರಿಸೋಕೆ ಹೋಗಲಿಲ್ಲ ಈ ವಿಡಿಯೋಗೆ. ನಾನು ಮಾರ್ನಿಂಗ್ ಎದ್ದು ಓವರ್ ನೈಟ್ ಓಟ್ಸ್ ಮಾಡ್ಕೊಳ್ತಾ ಇದ್ದೀನಿ ನನಗೆ ಅಂತ ಹೇಳಿ, ಮತ್ತು ನನ್ನ ಹಸ್ಬೆಂಡ್ಗೆ ಲಿಚ್ಚಿ ಜ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿ ನಮ್ಮ ಅತ್ತೆ ನಮ್ಮ ಮಾವಗೆ ಪಲಾವ್ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಮುಗಿಸಿ ನಾವು ಕೂಡ ರೆಡಿಯಾಗಿ ಕೇಕ್ ಕಟ್ ಮಾಡಿ ಹೊರಡಬೇಕಿತ್ತು. ಸೊ ಅದಕ್ಕೋಸ್ಕರ ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಕೇಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನು ಮತ್ತು ನನ್ನ ಪಾಪು, ನನ್ನ ಹಸ್ಬೆಂಡ್ ನೋಡಿ ಈ ರೀತಿ ರೆಡಿ ಆಗಿದ್ದೀವಿ. ಈ ಸಲ ನಾವು ಮೂವರು ಬಟ್ಟೆ ಏನೂ ತೊಗೊಂಡಿಲ್ಲ, ನಮ್ಮ ಹತ್ರ ಇದ್ದಿದ್ದ ಬಟ್ಟೆನೇ ನಾವು ಈ ಸಲ ವೇರ್ ಮಾಡಿರೋದು. ನಮ್ಮ ಪಾಪುದು ಮತ್ತು ನನ್ನ ಹಸ್ಬೆಂಡ್ ಇಬ್ಬರದು ಸ್ವಲ್ಪ ಕಲರ್ ಮ್ಯಾಚ್ ಆಗ್ತಾಯಿತ್ತು, ಬಟ್ ನಂದು ಈ ಸಲ ಮ್ಯಾಚ್ ಆಗ್ತಾ ಇರಲಿಲ್ಲ. ಬಟ್ ನಾವು ಎವ್ರಿ ಟೈಮ್ ನಮ್ಮ ಒಂದು ಡ್ರೆಸ್ ಮ್ಯಾಚ್ ಆಗೋ ಥರನೇ ನಾನು ಸೆಲೆಕ್ಟ್ ಮಾಡ್ತಾಯಿದ್ದಿದ್ದು. ಬಟ್ ಈ ಸಲ ನಾವು ಸ್ವಲ್ಪ ಅಮೌಂಟ್ ಇಶ್ಯೂ ಇರೋದ್ರಿಂದ ನಾವೇನು ಸೆಲೆಬ್ರೇಟ್ ಮಾಡ್ತಾ ಇಲ್ಲ ಗ್ರ್ಯಾಂಡಾಗಿ. ಅಷ್ಟೇ ಅಲ್ಲ, ಮತ್ತು ನಾವು ಡ್ರೆಸ್ಸಸ್ ಏನು ತೊಗೊಂಡಿಲ್ಲ ಈ ಸಲ, ನಮ್ಮ ಹತ್ರ ಇತ್ತು. ಸೊ ಅದಕ್ಕೆ ನಾನು ನಮ್ಮ ಹಸ್ಬೆಂಡು ಬೇಡ ಅಂದರು, ನನಗೂ ಬೇಡ ಅಂತ ನಾನು ಸುಮ್ಮನೆ ಆಗೋದೆ. ನಮ್ಮ ಪಾಪುಗೆ ಕೇಕ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಅವನು ಹ್ಯಾಪಿ ಹ್ಯಾಪಿ ಲೈಕ್ ಹ್ಯಾಪಿ ಬರ್ತಡೇನ ಅವನು ಹ್ಯಾಪಿ ಬಾ ಹ್ಯಾಪಿ ಬಾ ಅಂತ ಹೇಳ್ತಾನೆ. ಸೊ ಅದೇ ರೀತಿ ಅಂದ್ಕೊಂಡು ಅವನು ಕೇಕ್ ತಿಂತಾಯಿದ್ದ. ಸ್ವಲ್ಪ ಕೇಕ್ ತಿಂದಮೇಲೆ ಅವನು ಕೂಡ ಸ್ಟಾಪ್ ಮಾಡಿಬಿಟ್ಟ. ಹಾಗೆ ನಮ್ಮ ಅತ್ತೆ ನಮ್ಮ ಮಾವ ಅವರು ಕೂಡ ಇವತ್ತು ಮನೇಲಿದ್ದರು. ನಮ್ಮ ಅತ್ತೆಯವರು ಇದು ಫಸ್ಟ್ ಇಯರ್ ನಾವು ಕೇಕ್ ಕಟ್ ಮಾಡಬೇಕಾದ್ರೆ ಇರೋದು anniversary ಟೈಮಲ್ಲಿ. ಯಾಕಂದರೆ ಅವರು ಕೆಲ್ಸಕ್ಕೆ ಹೋಗ್ತಿದ್ರಲ್ವ, ಸೊ ಅವ್ರು ಹೋಗ್ಬಿಡ್ತಾಯಿದ್ರು. ಕೇಕ್ ಕಟ್ ಮಾಡಿದಾಗ ಇರ್ತಿದ್ರು, ಬಟ್ ಆಶೀರ್ವಾದ ತೊಗೊಳಕ್ಕೆಲ್ಲ ಅವ್ರು ಇರ್ತಾ ಇರಲಿಲ್ಲ. ಯಾವಾಗಲೂ ನಮ್ಮ ಮಾವವ್ರ ಹತ್ರ ಮಾತ್ರ ತಗೊಳ್ತಾ ಇದ್ವಿ. And last year cake cut ಮಾಡಿದಾಗಲೂ ಕೂಡ ನಮ್ಮ ಅತ್ತೆಯವರು ಇರಲಿಲ್ಲ. ನಾನು ಊರಿಗೆ ಹೋಗಬೇಕಿತ್ತು ಅಂತ ಬೇಗ ಕಟ್ ಮಾಡಿ ಹೋಗ್ಬಿಟ್ಟಿದ್ವಿ. ಸಂತು ವಿಡಿಯೋ ಮಾಡ್ತಾ ಇದ್ದಾನೆ, ಹಾಗೆ ಫೋಟೋಸ್ ಕೂಡ ಅವ್ನು ತೆಗಿತಾ ಇದ್ದಾನೆ. ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಕೇಕೆಲ್ಲ ಕಟ್ ಮಾಡಿ ನಮ್ಮ ಅತ್ತೆ ನಮ್ಮ ಮಾವ ಹತ್ರ ಆಶೀರ್ವಾದ ತಗೊಂಡು ನಾವು ಹೋಗೋಣ ಅಂತ ಹೇಳಿ ನಾವು ಅಂದ್ಕೊಳ್ತಾ ಇದ್ದೀವಿ. ಮತ್ತು ಸಂತು ಕೂಡ ಕೆಲಸಕ್ಕೆ ಟೈಮ್ ಆಗೋಗಿತ್ತು. ಸೊ ಅವ್ನು ವೀಡಿಯೋ ಆನ್ ಆಗಿದೆ ಆಫ್ ಆಗಿದೆ ಅಂತ ಕೂಡ ನೋಡ್ಕೊಳ್ದಿರ ನಮ್ಮ ಮಾವವ್ರ ಕೇಕ್ ತಿನ್ನಿಸ್ತಾ ಇರಬೇಕಾದ್ರೆಲ್ಲ ವೀಡಿಯೋ ಆಫ್ ಮಾಡ್ಕೊಂಡೇ ಇದ್ಬಿಟ್ಟಿದ್ದಾನೆ. ಹಾಗೆ ನಮ್ಮ ಅತ್ತೆಯವ್ರಿಗೂ ಕೂಡ ನಾವು ಕೇಕ್ ತಿನ್ನಿಸಿ ನಾವು ಇವಾಗ ಹೊರಡೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ನಾವು anniversary ಪ್ರತಿಯೊಂದು anniversary ಗೂ ನಮ್ಮ ಅತ್ತೆ ನಮ್ಮ ಮಾವ ಹತ್ರ ಆಶೀರ್ವಾದ ತಗೊಳ್ತೀವಿ. ನಾನು ಹೇಳ್ದಂಗೆ ನಮ್ಮ ಅತ್ತೆಯವರು ಪ್ರತಿ ವರ್ಷವೂ ಮಿಸ್ ಆಗ್ತಿದ್ರು, ನಮ್ಮ ಮಾವರ ಹತ್ರ ಮಾತ್ರ ತಗೊಳ್ತಿದ್ವಿ. ಈ ವರ್ಷ ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರು ಇದ್ದರು. ಸೊ ಅವ್ರ ಹತ್ರ ಆಶೀರ್ವಾದ ತಗೊಂಡು ನಾವಿವತ್ತು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನಮ್ಮ ಹತ್ರ ಇರೋದು ಎಲೆಕ್ಟ್ರಿಕ್ ಸ್ಕೂಟಿ ಆಗಿರೋದ್ರಿಂದ ಅಷ್ಟು ದೂರ ಹೋಗೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ನನ್ನ ತಮ್ಮಂದು ಬೈಕ್ ಎತ್ಕೊಂಡು ಹೋಗೋಣ ಅಂತ ಅಲ್ಲಿ ಹೋಗಬೇಕು. ಸೊ ನಾನಿವತ್ತು ಗುಲಾಬ್ ಜಾಮೂನ್ ಮತ್ತು ಪಲಾವ್ ಮಾಡಿದ್ದೆ. ಗುಲಾಬ್ ಜಾಮೂನ್ ನಾನು ನೈಟೇ ಮಾಡಿಟ್ಟಿದ್ದೆ, ಪಾಪು ತುಂಬ ದಿನದಿಂದ ಕೇಳ್ತಾ ಇದ್ದ ಅಂತ ಹೇಳಿ. ಹಾಗೆ ನನಗೆ ಅಂತ ಹೇಳಿ ಓವರ್ ನೈಟ್ ಓಟ್ಸ್ ಮಾಡ್ಕೊಂಡಿದ್ದೀನಿ. ಬನಾನಾ ಮತ್ತು ಆ್ಯಪಲ್ ಹಾಕ್ಕೊಂಡಿದ್ದೆ ಓಟ್ಸ್ಗೆ.
ನನಗೆ ಇತ್ತೀಚೆಗೆ ಓಟ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನನಗೆ ಆಯಿಲ್ ಐಟಮ್ ತಿನ್ನೋಕ್ಕೆ ಇಷ್ಟ ಆಗ್ತಿಲ್ಲ ಈ ನಡುವೆ. ಆದಷ್ಟು ಸ್ಮೂದಿ ಅಥವಾ ಓಟ್ಸ್, ಇಲ್ಲಾಂದರೆ ಅವಲಕ್ಕಿ ಚಿತ್ರಾನ್ನ ಇಷ್ಟೇ ತಿನ್ನೋಕೆ ನೋಡ್ತೀನಿ. ನಾನೆಲ್ಲ ತಿಂದಮೇಲೆ ನಾನು ದೇವ್ರ ಮನೇಲಿ ದೀಪ ಹಚ್ಚಿರಲಿಲ್ಲ, ಸೊ ಅದು ನೆನಪಾಯಿತು. ಹಾಗೆ ದೇವ್ರ ಮನೇಲಿ ದೀಪ ಎಲ್ಲ ಹಚ್ಚಿ ಇವಾಗ ನಾವು ಹೋಗಬೇಕು. ನಮ್ಮ ಪಾಪು ಅವ್ರ ಅಜ್ಜಿ ತಾತಾಗೆಲ್ಲ ಬಾಯ್ ಹೇಳಿ ಬರ್ತಿದ್ದಾನೆ.
ಏ, ಯಾಕೆ ನಂಗೆ?
Bye bye bye.
Thank you.
ಅಜ್ಜಿకి
Thank you.
Bye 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 bye.
ಈಗ ನಾವು ನಮ್ಮಮ್ಮ ಮನೆ ಹತ್ರ ಹೋಗ್ತಾ ಇದ್ದೀವಿ. ನಮ್ಮಮ್ಮ ಮನೆ ಹತ್ರ ಹೋಗಿ ಆಮೇಲೆ ನಾವು ಟೆಂಪಲ್ಗೆ ಹೋಗೋದು. ಸೊ ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ, ಬಟ್ ಅದಾಗ್ತಾನೆ ಇರಲಿಲ್ಲ. ನನ್ನ ಹಸ್ಬೆಂಡ್ ಇವತ್ತು ಹೋಗೋಣ ಅಂತಂದರು, ಸೊ ಅದಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇವಾಗ ನೀವು ನೋಡ್ತಾ ಇರ್ಬೋದು, ಕ್ಲೈಮೇಟ್ ಕೂಡ ತುಂಬ ಕೂಲಾಗಿದೆ, ಅಂದರೆ ಮಳೆ ಬರೋ ಥರ ಇದೆ. ಈ ಕಡೆ ಇದು ಹುಸ್ಕೂರು ಕೆರೆ ಫುಲ್ಲು, ಇಲ್ಲೆಲ್ಲ ಒಂಥರ ಗಿಡ ಎಲ್ಲ ಬೆಳೆದ್ಬಿಟ್ಟಿತ್ತು. ತುಂಬಾ ಚೆನ್ನಾಗಿರುತ್ತೆ ಇಂಥ ಟೈಮಲ್ಲಿ ಇದು ನೋಡೋದಕ್ಕೆ. ಈಗ ನಾವು ಫೈನಲಿ ನಮ್ಮಮ್ಮ ಮನೆ ಹತ್ರ ಬಂದ್ವಿ. ನೋಡಿ, ಇದು ನಮ್ಮಮ್ಮ ಮನೆ ಹತ್ರ ಇರೋಂಥ ಗಿಡ. ಇದರಲ್ಲಿ ಹೂವು ಬಿಡುತ್ತಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಹೂವು ಮಾತ್ರ ಚೆನ್ನಾಗಿ ಬಿಟ್ಟಿತ್ತು. ನಮ್ಮಮ್ಮ ಇಲ್ಲಿ ನೋಡಿ ಅಲೋವೆರಾ ಗಿಡ ಮತ್ತು ಮನಿ ಪ್ಲ್ಯಾಂಟ್ ಮತ್ತು ನನ್ನ ತಮ್ಮ ಚೇಪೆಕಾಯಿ ಗಿಡ ತಂದಿಟ್ಟಿದ್ದಾನೆ. ಅವನು ತುಂಬ ಲೋಡ್ ಹೋಗೋದ್ರಿಂದ ಯಾವ್ದಾದ್ರು ಗಿಡಗಳಿದ್ರೆ ತೊಗೊಂಡು ಬಂದು ಇಡ್ತಾ ಇರ್ತಾನೆ ಆವಾಗವಾಗ. ಸೊ ಅದಾದಮೇಲೆ ನಮ್ಮಮ್ಮ ಮನೆ ಹತ್ರ ತುಳಸಿ ಗಿಡ ಯಾವ ರೀತಿ ಬಂದಿದೆ ಅಂತ ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತುಳಸಿ ಗಿಡ. ನಮ್ಮಮ್ಮ ಹೇಳ್ತಾ ಇರ್ತಾರೆ ಆ ಥರ ಅನ್ಬೇಡ, ದೃಷ್ಟಿ ಆಗುತ್ತೆ ಅಂತ ಹೇಳಿ. ನಮ್ಮ ಪಾಪುಗೆ ಲಾಸ್ಟ್ ಟೈಮ್ ನನ್ನ ತಮ್ಮ ಶೂಸ್ ತಂದಿದ್ದ, ಬಟ್ ಅದು ಅವನಿಗೆ ಟೈಟ್ ಆಗ್ತಿತ್ತು ಅಂತ ಹೇಳಿ ಅದನ್ನು ರಿಟರ್ನ್ ಕೊಡದಿರ ಇಲ್ಲೇ ಇಟ್ಬಿಟ್ಟಿದ್ದಾನೆ. ಅದನ್ನ ಯಾರಾದ್ರು ಮಕ್ಳಿಗೆ ಕೊಡೋಣ ಅಂತ ಹೇಳಿ ನಾವು ಸುಮ್ಮನೆ ಆಗೋದ್ವಿ. ಅದನ್ನು ಯೂಸ್ ಕೂಡ ಮಾಡಿಲ್ಲ. ಬಟ್ 800 ರುಪೀಸ್ ಏನೋ ಕೊಟ್ಟು ತೊಗೊಂಡು ಬಂದಿದ್ದ, ಪ್ಯೂರ್ ಲೆದರ್ದು. ಆಮೇಲೆ ಮತ್ತೆ ಅವನಿಗೆ ಅದು ಟೈಟ್ ಆಯಿತು ಅಂತ ಹೇಳ್ಬಿಟ್ಟು ಈ ಸಲ ಮತ್ತೆ ತೊಗೊಂಡು ಬಂದಿದ್ದಾನೆ. ಬಟ್ ಇದು ಸೈಜ್ ದೊಡ್ಡದು. ನಾನೇ ಹೇಳಿದ್ದೆ ಸೈಜ್ ಸ್ವಲ್ಪ ದೊಡ್ಡದೇ ತೊಗೊಂಡು ಬಾ ಅಂತ ಹೇಳಿ. ಇಲ್ಲಿ ನೋಡಿ ಲಿಖಿತ್ ಅದನ್ನು ವೇರ್ ಮಾಡಿಸ್ತಾ ಇದ್ದಾನೆ ನಮ್ಮ ಪಾಪುಗೆ. ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಈ ಶೂಸ್ ಮಾತ್ರ. ತುಂಬ ಕಂಫರ್ಟಬಲಾಗಿ ಹಾಕ್ಕೊಂಡು ನಡೀತಾ ಇದ್ದ. ಬಟ್ ಆದರೆ ಲೂಸ್ ಇದೆ ಅಂತ ಹೇಳ್ಬಿಟ್ಟು ನಾನೇ ಹಾಕೋಕ್ಕೆ ಹೋಗಲಿಲ್ಲ. ಲಿಖಿತ್ ಅಂದರೆ ಇಲ್ಲೇ ನಮ್ಮಮ್ಮ ಮನೆ ಹತ್ರ ಇರೋದು. ನಮ್ಮಮ್ಮ ಮನೆ ಹತ್ರ ಅಂದರೆ ನಮ್ಮೂರಲ್ಲೇ ಇರೋದು. ಅವನಿಗೆ ನಮ್ಮ ಪಾಪು ಅಂದರೆ ತುಂಬ ಇಷ್ಟ. ಸೊ ಅವ್ನು ಬಂದಾಗೆಲ್ಲ ಬಂದು ನೋಡ್ಕೊಂಡು ಹೋಗ್ತಾನೆ. ಫುಲ್ಲು ಜೋಶಲ್ಲಿದ್ದಾನೆ ನಮ್ಮ ಪಾಪು ಇವತ್ತು ಶೂಸ್ ಎಲ್ಲ ಹಾಕ್ಕೊಂಡು. ಈಗ ನಾವು ನಮ್ಮಮ್ಮ ಮನೆಯಿಂದ ಹೊರಡ್ತಾ ಇದ್ದೀವಿ ಟೆಂಪಲ್ಗೆ. ನನ್ನ ತಮ್ಮ ಬೈಕ್ ಎತ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಸೊ ಹೋಗಬೇಕಾದ್ರೆ ಕ್ಲೈಮೇಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ಸುತ್ತು ಮರಗಳು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ನಮ್ಮ ಒಂದು ಜರ್ನಿನ ಎಂಜಾಯ್ ಮಾಡಿಕೊಂಡು ನಾವು ಮೂವರು ಹೋಗ್ತಾ ಇದ್ದೀವಿ. ಈ ಹೆಲ್ಮೆಟ್ ನನಗೆ ಸಿಕ್ಕಾಪಟ್ಟೆ ಲೂಸ್ ಅನ್ನಿಸ್ತಾ ಇತ್ತು. ಮತ್ತು ಇಯರಿಂಗ್ಸ್ ಕೂಡ ತೆಗ್ದಿಟ್ಬಿಟ್ಟಿದ್ದೀನಿ. ಇದರಲ್ಲಿ ಹೆಲ್ಮೆಟ್ ಹಾಕ್ಕೊಂಡ್ರೆ ಚುಚ್ಚುತ್ತಾ ಇತ್ತು ಇಯರಿಂಗ್ಸು. ಸೊ ಅದಕ್ಕೆ ನಾನು ಇಯರಿಂಗ್ಸ್ ಕೂಡ ತೆಗೆದು ಇಟ್ಬಿಟ್ಟಿದ್ದೀನಿ. ಮೋಡ ನೋಡಿ ಯಾವ ರೀತಿ ಮುಚ್ಕೊಂಡಿದೆ, ಮಳೆ ಬರೋ ಥರ ಇತ್ತು. ನಾವು ಟೆಂಪಲ್ಗೆ ಹೋದ್ವಿ. ಟೆಂಪಲಲ್ಲಿ ವೀಡಿಯೋ ಅಲೋ ಇರಲಿಲ್ಲ, ಬಟ್ ಆದರೂ ನಾನು ಮಾಡಿಬಿಟ್ಟೆ.
ಸೊ ಇಲ್ಲಿ ನೋಡಿ, ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಬಂದಿದ್ದು, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಜನನೂ ಅಷ್ಟೇ ಜಾಸ್ತಿನೇ ಇದ್ದರು.
ಗೈಸ್, ಫೈನಲಿ ನೋಡಿ, ಇದೆ ಹೆಬ್ಬಾಳಮ್ಮ ದೇವಸ್ಥಾನ. ನಾವು ತುಂಬ ದಿನದಿಂದ ಬರಬೇಕು ಅಂದ್ಕೊಂಡಿದ್ವಿ, ಬಟ್ ಬಂದಿರಲಿಲ್ಲ. ಇಯರಿಂಗ್ಸ್ ಕೂಡ ನಾನು ಅಲ್ಲೇ ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ಗಾಡಿ ಹತ್ರ. ಬ್ಯಾಗಲ್ಲಿ ತೆಗ್ದಿಟ್ಟಿದ್ದೆ, ಸೊ ಅದನ್ನು ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ.
ಮಾರ್ನಿಂಗಿಂದ ನಮ್ಮ ಪಾಪು ಊಟ ಮಾಡಿರಲಿಲ್ಲ ಇವತ್ತು. ಮಾರ್ನಿಂಗ್ ಬರ್ಬೇಕಾದ್ರೆ ನಾವು ಅಮ್ಮ ಮನೇಲೂ ಒಂದು ಗ್ಲಾಸ್ ಹಾಲು ಕುಡಿದಿದ್ದ. ಹಾಗೆ ನಮ್ಮಮ್ಮ ಅವನಿಗೆ ಕರ್ಡ್ ರೈಸ್ ಮತ್ತು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕಳಿಸಿದ್ರು. ಇಲ್ಲೇ ನಾವು ಬರಬೇಕಾದ್ರೆ ಗುರು ಬಸವ ಮಂಟಪ ಅಂತ ಒಂದಿತ್ತು. ಸೊ ಅಲ್ಲೇ ಕೂತ್ಕೊಂಡು ಪಾಪುಗೆ ಊಟ ಎಲ್ಲ ತಿನ್ನಿಸಿ ವಾಪಸ್ ಆಗ್ತಾಯಿದ್ದೀವಿ.
ಲಡ್ಡು ಬೇಕಂತೆ ಗೈಸ್, ಅದಕ್ಕೆ ಕೈಯಲ್ಲೇ ಇಟ್ಕೊಂಡಿದ್ದೀನಿ ತಿನ್ಸೋಣ ಅಂತ. ಏನ್ ಬೇಕು? ಸೊ ಗೈಸ್, ಇವಾಗ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಮನೆಗೆ ಹೋಗ್ತಾ ಇದೀವಿ. ಹೋಗ್ಬೇಕಾದ್ರೆ ನಾವೆಲ್ಲಾದ್ರೂ ಹೋಟೆಲ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ನೀವೇ ಪಾಪದ ಊಟ ಆಯ್ತಲ್ವಾ, ಸೊ ಅವ್ನ್ದು ಊಟ ಆದ್ರೆ ನಮಗೂ ತಿನ್ನಕ್ ಬಿಡ್ತಾನೆ ಅಂತ ಅನ್ಕೊಂಡಿದೀವಿ. ನೋಡ್ಬೇಕು. ಆ ಹೆಲ್ಮೆಟ್ ನನಗೆ ಸಿಕ್ಕಾಪಟ್ಟೆ ಲೂಸ್ ಅನಿಸ್ತಾ ಇತ್ತು. ಸೊ ಅದಕ್ಕೆ ನಾನು ನನ್ನ ಹಸ್ಬೆಂಡ್ ಹೆಲ್ಮೆಟ್ ತಗೊಂಡೆ, ಅವರು ನನ್ನ ಹೆಲ್ಮೆಟ್ ಹಾಕೊಂಡಿದ್ದಾರೆ. ಓಕೆ ಗೈಸ್, ನಾವ್ ಯಾವ್ದಾದ್ರು ಮಿಡ್ಲಲ್ಲಿ ಹೋಟೆಲ್ಗೆ ಹೋಗ್ತೀವಾ, ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಮನೆಗೆ ಹೋಗ್ತೀವಾ? ಮನೆಗೆ ಹೋದ್ಮೇಲೆ ಸಿಗ್ತೀನಿ, ಇಲ್ಲಾಂದ್ರೆ ಹೋಟೆಲ್ಗೆ ಹೋದ್ರೆ ಹೋಟೆಲಲ್ಲಿ ಸಿಗ್ತೀನಿ ಗೈಸ್. ಇವಾಗ ನಾವು ಹೋಟೆಲ್ಗೆ ಬಂದಿದ್ದೀವಿ. ಇಲ್ಲೇ ರೋಡಲ್ಲಿ ಹೋಗ್ಬೇಕಾದ್ರೆ ಹಳ್ಳಿ ಮನೆ ಅಂತಿತ್ತು, ಸೊ ಹಾಗೆ ಬಂದ್ವಿ. ಮಳೆ ಕೂಡ ಬರೋ ಥರ ಇದೆ, ಬೇಗ ಮನೆಗೆ ಹೋಗ್ಬೇಕು. ಪಾಪು ನಿದ್ದೆ ಮಾಡ್ತಾ ಇದ್ದ, ನಾವು ಇಲ್ಲೇ ಕರ್ಕೊಂಡು ಬಂದಿದ್ದಕ್ಕೆ ಅವನು ಎದ್ಬಿಟ್ಟ. ನಾನಿವಾಗ ಆರ್ಡ್ರ್ ಮಾಡಿದ್ದು ಚಿಕನ್ ಬಿರಿಯಾನಿ ಮತ್ತು 4 ಮೊಟ್ಟೆ ಆರ್ಡ್ರ್ ಮಾಡಿದ್ದೀನಿ, ಮತ್ತು ಬೋಟಿ. ಬಟ್ ಬೋಟಿ ಫ್ರೈಯೋ ಏನೋ ನನಗೂ ಗೊತ್ತಿಲ್ಲ. ಸೊ ಅದು ಬಂದಮೇಲೆ ಟೇಸ್ಟ್ ಹೇಗಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಇವಾಗ ಮೊಟ್ಟೆ ತಿಂತೀಯಾ? ಎಷ್ಟು ತಿಂತೀಯಾ? 2 3. ಓಕೆ. ಇವರು ಫೋನಲ್ಲಿ ಬ್ಯುಸಿ ಆಗಿದ್ದಾರೆ, ಆಫೀಸ್ ಕಡೆಯಿಂದ ಕಾಲ್ ಬಂದಿದೆ, ಸೊ ಅವ್ರು ಫೋನಲ್ಲಿ ಬ್ಯುಸಿ ಇದ್ದಾರೆ. ಇವನು ಇವತ್ತು ಮೊಟ್ಟೆ ತಿಂತಾನಂತೆ, ನೋಡಬೇಕು ಎಷ್ಟು ತಿಂತಾನೋ. ಬಟ್ ರೈಸ್ ತಿಂದಿದ್ದಾನಲ್ವ, ನಾನು ಏನು ಫೋರ್ಸ್ ಮಾಡೋಕ್ಕೋಗಲ್ಲ, ಅವ್ನು ಎಷ್ಟು ತಿಂದರೆ ಅಷ್ಟು ಸಾಕು. ಲಿಪ್ಸ್ ಬಿಡು.
4663 ಇದ್ದಾಗ ಸೊ ಈ ಕಮೆಂಟ್ನ ನೀವು ಹಾಕೋದು.
ನಾನು ಆರ್ಡರ್ ಮಾಡಿದ್ನಲ್ವ ಚಿಕನ್ ಬಿರಿಯಾನಿ, ಅದ್ರ ಜೊತೆಲಿ ಒಂದು ಎಗ್ ಕೊಟ್ಟಿದ್ದಾರೆ. ಹಾಗೆ ಇದು ಬೋಟಿ ಫ್ರೈ ಮತ್ತು 4 ಎಗ್ ತೊಗೊಂಡಿದ್ದೆ ಪಾಪುಗೆ ಮತ್ತು ನನ್ನ ಹಸ್ಬೆಂಡ್ಗೆ ಅಂತ.
ಸೊ 4663 ಟ್ಯಾಗ್ ಹಾಕ್ತೀರಾ, ಬರೀ ನಾರ್ಮಲ್ 2927 ಇದ್ದರೆ ನೀವು ಆ ಕಮೆಂಟ್ ಕೊಡಿ.
ಸ್ವಲ್ಪ ಸ್ಪೈಸಿ ಸ್ಪೈಸಿ ಇದೆ, ಬಟ್ ತುಂಬಾ ಚೆನ್ನಾಗಿದೆ.
ಅದು ಏನಿದ್ರು ನಾವು ನಾರ್ಮಲ್ ಆಗಿ ಸಬ್ ಡಿಪಾರ್ಟ್ಮೆಂಟ್ಸ್ ನಾವು ಯಾವ ಅಂದರೆ B&B ಅನ್ನೋ ಇದರಿಂದ ಬಂದಿದ್ದು ನಮಗೆ.
ಇಲ್ಲೇ ನಾವು ಬರ್ಬೇಕಾದ್ರೆ ಹಳ್ಳಿ ಮನೆ ಬಿರಿಯಾನಿ ಅಂತಿತ್ತು. ಸೊ ಅಲ್ಲೇ ನಾವು ಊಟ ಎಲ್ಲ ಮುಗಿಸ್ಕೊಂಡು ಪಕ್ಕದಲ್ಲೇ ಬೀಡ ಅಂಗಡಿ ಇತ್ತು. ಸೊ ಬಿರಿಯಾನಿ ತಿಂದಮೇಲೆ ಬೀಡ ಇಲ್ಲ ಅಂದರೆ ಹಿಂಗೆ ಹೇಳಿ, ಸೊ ಅದಕ್ಕೆ ಬೀಡ ಎಲ್ಲ ತಗೊಂಡು ಹಾಕ್ಕೊಂಡು ಬರ್ತಾಯಿದ್ದೀವಿ.
ಇದು ಗಾಂಚಲಿ ಅಂದ್ರೆ ಇರ್ಬೇಕು, ಇಷ್ಟು ಮಾತ್ರ ಗಾಂಚಲಿ ಇಲ್ಲದೆ ಇದ್ರೆ ಹೆಂಗೆ?
ಇಲ್ಲದೇ ಇದ್ರೆ ಹೆಂಗೆ ನೀನು ಹೆಂಡತಿ ಅನ್ನಿಸ್ಕೊಳ್ಳೋದು?
ಸೊ ನನ್ನ ಹಸ್ಬೆಂಡ್ಗೆ ನಾನೇನು ಹೇಳಿದೆ, ಸೊ ಅದಕ್ಕೆ ಅವ್ರು ಆ ಥರ ಕಮೆಂಟ್ ಮಾಡ್ತಾಯಿದ್ದಾರೆ. ಮಾತಿಗೆ ಮಾತು ಕೊಡ್ತಾ ಇರಬೇಕು ಅವಾಗವಾಗ, ಇಲ್ಲ ಅಂತಂದರೆ ನಮಗೂ ಸಮಾಧಾನ ಆಗಲ್ಲ. ನೋಡಿ, ಇದೆ ನನ್ನ ತಮ್ಮನ ಬೈಕು. ಸೊ ಈ ಬೈಕಲ್ಲೇ ನಾವು ಬಂದಿರೋದು. ಹಾಗೆ ನಾವು ಈ ಬ್ಯಾಗ್ನ ಅಲ್ಲೇ ತೊಗೊಂಡ್ವಿ, ಯಾಕಂದರೆ ಐಟಮ್ಸ್ ಜಾಸ್ತಿ ಇರುತ್ತಲ್ವ. ಸೊ ಅದಕ್ಕೆ ಅದೇನೋ ಗೊತ್ತಿಲ್ಲ, ಎಲ್ಲಾರು ಈ ಬರೀ ಹೋಗ್ಬೇಕಾದ್ರೆ ಈ ಬ್ಯಾಗ್ ಮಾತ್ರ ಇತ್ತು, ಬಟ್ ಬರಬೇಕಾದ್ರೆ ಸಿಕ್ಕಾಪಟ್ಟೆ ಐಟಮ್ಸ್ ಆಗೋಯ್ತು. ಏನಂದ್ರೆ ತೊಗೊಬಿಡ್ತೀನಿ ನಾನು. ಸೊ ಸದ್ಯ ಎಲ್ಲೂ ಮಳೇಲಿ ಸಿಕ್ಕಾಕೊಳ್ದಿರ ನಾವು ಫೈನಲಿ ನಮ್ಮಮ್ಮ ಮನೆಗೆ ರೀಚ್ ಆದ್ವಿ. ನಮ್ಮಮ್ಮ ಮನೆಗೆ ಬರೋ ಅಷ್ಟರಲ್ಲಿ ನಮ್ಮ ಅಜ್ಜಿ ಕೂಡ ಇದ್ದರು. ನಾನು ಮಲಗಬೇಕು ಅಂತ ಇದು ಮಾಡಿದ್ದಕ್ಕೆ ನಮ್ಮ ಅಜ್ಜಿ ಬಾಯಲ್ಲೇ ಮಲಗು ಅಂತ ಹೇಳ್ಬಿಟ್ಟು ಮಲಗಿಸ್ಕೊಂಡಿದ್ರು. ಹಾಗೆ ನಮ್ಮಮ್ಮ ನನ್ನ ಮಗನಿಗೆ ಬಟ್ಟೆಗಳು ತೊಗೊಂಡಿದ್ರಂತ ಅದು ಕೂಡ ತೋರಿಸ್ತಾ ಇದ್ದರು. ನನ್ನ ತಮ್ಮ ಇದು ನ್ಯೂ ಹೊಸ್ದಾಗಿ ತೊಗೊಂಡಿರೋ ಟೆಂಪೋ ಅನ್ನೋಕ್ಕಿಂತಲೂ ಅದು ಮ್ಯಾಕ್ಸಿಮಮ್ ಏನೋ ಅಂತ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಹಾಗೆ ನಮ್ಮಮ್ಮ ಅಪ್ಪ ಮತ್ತು ನಮ್ಮ ಅಜ್ಜಿ ಹತ್ರ ಆಶೀರ್ವಾದ ತೊಗೊಂಡು ಬಂದ್ವಿ. ನಮ್ಮ ತಮ್ಮ ಇರಲಿಲ್ಲ, ಸೊ ಅವನು ಎಲ್ಲೋ ಹೋಗಿದ್ದ, ಇದ್ದ ಅವನು ಮನೆಯಲ್ಲೇ. ಬಟ್ ಆಮೇಲೆ ನಾವು ಸ್ವಲ್ಪ ಹೊತ್ತು ಇದ್ಬಿಟ್ಟು ಮಾತಾಡಿಸ್ಕೊಂಡು ಅವನು ಕೂಡ ಎಲ್ಲ ಹೊರಗಡೆ ಹೋದ. ಮೇ ಬಿ ಲೋಡ್ಗೇನೋ ಹೋದಂಗಿದ್ದಾನೆ ಅವ್ನು, ಕರೆಕ್ಟಾಗಿ ಗೊತ್ತಿಲ್ಲ. ಆಮೇಲೆ ನಮ್ಮಪ್ಪ ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ ಹತ್ರ ಎಲ್ಲ ಆಶೀರ್ವಾದ ತಗೊಂಡು ನಾವು ಹಾಗೆ ಮನೆಗೆ ವಾಪಸ್ ಆದ್ವಿ. ನಾವು ಸೇಮ್ ಡೇನೇ ವಾಪಸ್ ಬಂದುಬಿಟ್ವಿ. ನಾವು ಅಲ್ಲಿ ಇರೋಕ್ಕೆ ಹೋಗಲಿಲ್ಲ, ಯಾಕಂದರೆ ನನಗೆ ನೆಕ್ಸ್ಟ್ ಡೇಯಿಂದ ಕೆಲ್ಸಕ್ಕೆ ಹೋಗಬೇಕಿತ್ತು.
ಗೈಸ್, ನಾನು ಇವಾಗ ನಮ್ಮಮ್ಮ ಮನೆಯಿಂದ ಬಂದು ಫ್ರೆಶ್ ಎಲ್ಲ ಆಗಿದ್ದಾಯಿತು. ಸೊ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ಇವಾಗ ನಾವು ಏನು ಡಿನ್ನರ್ ತಿಂತೀವಿ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ನಾನಿವತ್ತು ಬಿರಿಯಾನಿ ತಿಂತಿದ್ರಿಂದ ನನಗೇನು ಹೆವಿಯಾಗಿ ಬೇಡ, ಅವ್ರಿಗೇನು ಬೇಕು ಅಂತ ಕೇಳಿ ಆಮೇಲೆ ನಾನು ಅಡುಗೆ ಮಾಡ್ತೀನಿ. ಅಪ್ಪ ಅಮ್ಮಗೆ ಏನಾದರೂ ಲೈಕ್ ಪಲಾವ್ ಮಾಡಿದ್ದೆ ಬೆಳಗ್ಗೆ, ಅದು ಇದೆಯಾ ಇಲ್ವಾ ಅಂತ ನೋಡ್ತೀನಿ. ಅದೇನಾದರೂ ಇಲ್ಲ ಅಂದರೆ ಅವ್ರಿಗೇನಾದರೂ ಅಡುಗೆ ಮಾಡಬೇಕು. ಅದೇನಾದರೂ ಇದ್ದರೆ ಕೇಳಿಬಿಟ್ಟು ಆಮೇಲೆ ನೋಡ್ತೀನಿ ಏನು ಮಾಡೋದು ಅಂತ. ನಾನು ಏನು ತಗೊಳ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ ಗೈಸ್, ಆಮೇಲೆ ಸಿಗ್ತೀನಿ.
ಸೊ ನಾನಿವತ್ತು ನೈಟ್ ಡಿನ್ನರ್ಗೆ ಮಾರ್ನಿಂಗ್ ಓಟ್ಸ್ ಕಂಪ್ಲೀಟ್ ಮಾಡಿರಲಿಲ್ಲ, ಸೊ ಅದರಲ್ಲೇ ಸ್ವಲ್ಪ ಇತ್ತು, ಅದಕ್ಕೆ ಇನ್ನೊಂದು ಫ್ರೂಟ್ ಹಾಕ್ಕೊಂಡು ನಾನು ತಿನ್ಕೊಳ್ತಾ ಇದ್ದೀನಿ. ನನಗೇನು ತುಂಬ ಹೊಟ್ಟೆ ಹಸಿವಾಗ್ತಿರ್ಲಿಲ್ಲ, ಸೊ ಅದಕ್ಕೆ ಆಮೇಲೆ ಒಂದು ಮಾವಿನ ಹಣ್ಣು ಪೀಸ್ ಹಾಗೆ ಇತ್ತು. ಹಾಗೆ ಮತ್ತು ನಮ್ಮ ಪಾಪು ಗುಲಾಬ್ ಜಾಮೂನ್ ಮತ್ತು ನನ್ನ ಹಸ್ಬೆಂಡು ಚೇಪೆಕಾಯಿ ತಿಂತಾಯಿದ್ದಾರೆ.
ಗೈಸ್, ನಾವು ಇವಾಗ ತಾನೇ ಒಂದು ರೌಂಡು ವಾಕಿಂಗ್ ಹೋಗ್ಬಿಟ್ಟು ಬಂದಾಯಿತು. ಊಟ ಎಲ್ಲ ಮಾಡಿದ್ಮೇಲೆ ನೈಟ್ ನಾರ್ಮಲಾಗಿ ಹೋಗ್ತಾ ಇರ್ತೀವಿ. ಒಂದೊಂದು ದಿನ ನಾನು ಸ್ಕಿಪ್ ಮಾಡ್ತೀನಿ, ಬಟ್ ನನ್ನ ಹಸ್ಬೆಂಡು ಮತ್ತು ಆಕಾಶ್ ರೀಸೆಂಟಾಗಿ ಕಂಟಿನ್ಯೂಸ್ ಆಗಿ ಹೋಗ್ತಾನೆ ಇರ್ತಾರೆ. ನಾನು ಕೂಡ ಇವತ್ತು ಅವ್ರ ಜೊತೆ ಹೋಗಿ ಒಂದು ರೌಂಡ್ ಕಂಪ್ಲೀಟ್ ಮಾಡ್ಕೊಂಡು ಬಂದಾಯಿತು. ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಸೊ ಅದನ್ನು ಕೂಡ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.